ಎಲ್ರಿಗೂ ನಮಸ್ಕಾರ. ಈ ವರ್ಷ ಹೋಳಿ ಹಬ್ಬ ಯಾವಾಗ, ಹೋಳಿಕಾ ದಹನ ಯಾವ ದಿನ ನಡೆಯುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ದೇಶಾದ್ಯಂತ ಹೋಳಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ವರ್ಷ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಂದು ಹೋಲಿಕಾ ದಹನ ನಡೆಯುವುದು, ಅಂದರೆ ಮಾಡಲಾಗುವುದು. ಮರುದಿನ ಹೋಳಿ ಆಚರಿಸಲಾಗುತ್ತದೆ. ಹೋಳಿ ದಿನದಂದು ಜನರು ಪರಸ್ಪರ ಬಣ್ಣಗಳನ್ನು ಹಚ್ಚುತ್ತಾರೆ ಮತ್ತು ಈ ಹಬ್ಬಕ್ಕೆ ಪರಸ್ಪರ ಶುಭಾಶಯಗಳನ್ನು ಕೋರುತ್ತಾರೆ. ಇನ್ನು 2025ರಲ್ಲಿ ಹೋಳಿ ಹಬ್ಬಕ್ಕಾಗಿ ಜನರು ಕಾತುರದಿಂದ ಕಾಯುತ್ತಿದ್ದಾರೆ. ಈ ವರ್ಷ ಹೋಳಿ ಹಬ್ಬ ಯಾವಾಗ? ಈ ಬಗ್ಗೆ ಜನರಲ್ಲಿ ಗೊಂದಲವಿದೆ. ಈ ವರ್ಷ ಹೋಳಿಯನ್ನು ಮಾರ್ಚ್ 13ರಂದು ಆಚರಿಸಲಾಗುವುದು ಎಂದು ಕೆಲವರು ಹೇಳಿದರೆ, ಇನ್ನು ಕೆಲವರು ಹೋಳಿ ಹಬ್ಬ ಮಾರ್ಚ್ 14ರಂದು ಎಂದು ನಂಬುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಈ ವರ್ಷ ಹೋಳಿ ಹಬ್ಬ ಯಾವಾಗ ಆಚರಿಸಲಾಗುತ್ತದೆ ಎಂಬುದನ್ನು ತಿಳಿಯೋಣ. 2025ರಲ್ಲಿ ಹೋಳಿ ಯಾವಾಗ? ಹೋಳಿ ದಿನಾಂಕವು ಹಿಂದೂ ಚಂದ್ರಮಾನ ಕ್ಯಾಲೆಂಡರ್ ಅನ್ನು ಆಧರಿಸಿದೆ. ಆದ್ದರಿಂದ ಹೋಳಿ ದಿನಾಂಕವು ಪ್ರತಿ ವರ್ಷ ಬದಲಾಗುತ್ತಲೇ ಇರುತ್ತದೆ. ಅನೇಕ ಬಾರಿ ಪೂರ್ಣಿಮಾ ತಿಥಿ 2 ದಿನಗಳಲ್ಲಿ ಅಂತರದಲ್ಲಿ ಬೀಳುವುದರಿಂದ ಈ ರೀತಿಯ ಗೊಂದಲ ಉಂಟಾಗುವುದು. ವೈದಿಕ ಪಂಚಾಂಗದ ಪ್ರಕಾರ ಈ ವರ್ಷ ಫಾಲ್ಗುಣ ಮಾಸದ ಹುಣ್ಣಿಮೆಯು ಮಾರ್ಚ್ 13ರಂದು ಬೆಳಿಗ್ಗೆ 10:35ಕ್ಕೆ ಪ್ರಾರಂಭವಾಗುತ್ತದೆ. ಈ ದಿನಾಂಕವು ಮಾರ್ಚ್ 14ರಂದು ಮಧ್ಯಾಹ್ನ 12:23ಕ್ಕೆ ಕೊನೆಗೊಳ್ಳುವುದು. ಹಾಗಾಗಿ ಉದಯ ತಿಥಿಯ ಪ್ರಕಾರ ಮಾರ್ಚ್ 14ರಂದು ಹೋಳಿ ಹಬ್ಬವನ್ನು ಆಚರಿಸಲಾಗುವುದು. ಇನ್ನು ಹೋಳಿಕಾ ದಹನದ ಸಮಯ, ಶುಭ ಸಮಯ. ಹೋಲಿಕಾ ದಹನ ಮಾರ್ಚ್ 13ರಂದು ನಡೆಯಲಿದೆ. ಜ್ಯೋತಿಷಿಗಳ ಪ್ರಕಾರ ಹೋಲಿಕಾ ದಹನಕ್ಕೆ ಮಾರ್ಚ್ 13ರಂದು ರಾತ್ರಿ 11:26ರಿಂದ 12:30ರವರೆಗೆ ಶುಭ ಸಮಯವಿದೆ. ಈ ಸಮಯದಲ್ಲಿ ಮಾತ್ರ ಸುಡಬೇಕು.
ಇನ್ನು ಹೋಳಿ ಹಬ್ಬ ಆಚರಿಸುವ ಉದ್ದೇಶವೇನು? ಹೋಳಿ ಹಬ್ಬವು ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಹಬ್ಬವು ಭಕ್ತ ಪ್ರಹ್ಲಾದ ಮತ್ತು ಹಿರಣ್ಯಕಶಿಪುವಿನ ಕಥೆಯೊಂದಿಗೆ ಸಂಬಂಧ ಹೊಂದಿದೆ. ಬಲಿಷ್ಠ ಅಸುರ ರಾಜ ಹಿರಣ್ಯಕಶಿಪು ವಿಷ್ಣುವಿನ ಶತ್ರುವಾಗಿದ್ದ. ತನ್ನ ಮಗ ಪ್ರಹ್ಲಾದ ಕೂಡ ವಿಷ್ಣು ಪೂಜೆ ಮಾಡುವುದನ್ನು ಸಹಿಸುತ್ತಿರಲಿಲ್ಲ. ಆದರೆ ಪ್ರಹ್ಲಾದ್ ಮಹಾನ್ ವಿಷ್ಣು ಭಕ್ತನಾಗಿದ್ದನು. ಪ್ರಹ್ಲಾದ ತನ್ನ ಮಾತು ಕೇಳದೇ ಇದ್ದಾಗ ಹಿರಣ್ಯಕಶಿಪು ತನ್ನ ಸಹೋದರಿ ಹೋಳಿಕಾಳ ಬಳಿ ಪ್ರಹ್ಲಾದನನ್ನು ಬೆಂಕಿಯಲ್ಲಿ ಸುಡುವಂತೆ ಆದೇಶ ನೀಡುತ್ತಾನೆ. ಆದರೆ ವಿಷ್ಣುವಿನ ಕೃಪೆಯಿಂದ ಪ್ರಹ್ಲಾದನಿಗೆ ಏನೂ ಆಗದೆ ಹೋಳಿಕಾ ಬೆಂಕಿಯಲ್ಲೇ ಸುಟ್ಟು ಹೋಗುತ್ತಾಳೆ. ಈ ಘಟನೆಯ ನೆನಪಿಗಾಗಿ ಹೋಲಿಕಾ ದಹನನ್ನು ನಡೆಸಲಾಗುತ್ತದೆ. ಇದು ಅಧರ್ಮದ ವಿರುದ್ಧ ಧರ್ಮದ ವಿಜಯವನ್ನು ಸೂಚಿಸುತ್ತದೆ. ಹೋಲಿಕಾ ದಹನದಂದು ಪಾಲಿಸಬೇಕಾದ ಕ್ರಮಗಳು. ಹೋಳಿ ದಹನವು ದುಃಖವನ್ನು ಕಳೆದು ಸಂತೋಷ ಎದುರಾಗುವುದನ್ನು ಸೂಚಿಸುತ್ತದೆ. ಹೋಳಿ ಹಬ್ಬವು ನಿಮ್ಮ ಬಾಳಿನಲ್ಲಿ ಸುಖ ಶಾಂತಿಯನ್ನು ತರಬೇಕೆಂದರೆ ಈ ಕೆಲವು ನಿಯಮಗಳನ್ನು ನೀವು ಪಾಲಿಸಲೇಬೇಕು. ಹೋಳಿಕಾ ದಹನದ ಸಮಯದಲ್ಲಿ ಬೆಲ್ಲ ಮತ್ತು ಗೋಧಿಯನ್ನು ಅರ್ಪಿಸುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತದೆ. ಹೋಳಿಕಾ ಪ್ರತಿಮೆಯ ಮೇಲೆ ಕಪ್ಪು ಎಳ್ಳು ಮತ್ತು ಸಾಸಿವೆ ಹಾಕುವುದರಿಂದ ಕೆಟ್ಟ ದೃಷ್ಟಿಗಳಿಂದ ದೂರವಿರಬಹುದು. ತೆಂಗಿನಕಾಯಿ ಮತ್ತು ಲವಂಗವನ್ನು ಅರ್ಪಿಸುವುದರಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಬರುವುದು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.